ಹನುಮಾನ್ ಕಥೆ ಮತ್ತು ತತ್ವಗಳು. ಹನುಮಾನ್ ಭಕ್ತಿಯ, ಶಕ್ತಿಯ ಮತ್ತು ಸೇವೆಯ ದೈವ. ರಾಮಾಯಣ ಮತ್ತು ಮಹಾಭಾರತಗಳಲ್ಲಿ ಮಹತ್ವದ ಪಾತ್ರ ವಹಿಸಿದ ಈ ಪವಿತ್ರ ವ್ಯಕ್ತಿತ್ವ ಹಿಂದೂ ಧರ್ಮದಲ್ಲಿ ಅತ್ಯಂತ ಗೌರವಾನ್ವಿತವಾಗಿದೆ. ಹನುಮಾನ್ ಜನ್ಮ, ಅವನ ಬಾಲ್ಯ, ರಾಮನಿಗೆ ಸೇವೆ ಮತ್ತು ಅವನ ಅನಂತ ಶಕ್ತಿಯ ಬಗ್ಗೆ ಅನೇಕ ಕಥೆಗಳು ಇವೆ. ಒಂದು. ಹನುಮಾನ ಜನ್ಮ ಮತ್ತು ಪಿತೃತ್ವ. ಹನುಮಾನ್ ಕೇಶರಿ ಮತ್ತು ಅಂಜನಾದೇವಿಯ ಮಗನಾಗಿದ್ದಾನೆ. ಅಂಜನಾ ಒಬ್ಬ ಅಪ್ಸರೆಯಾಗಿದ್ದು, ಶಾಪದಿಂದ ವಾನರ ರೂಪ ಪಡೆದಿದ್ದಾಳೆ. ಆ ಶಾಪದಿಂದ ಬಿಡುಗಡೆಗೊಳ್ಳಲು ಆಕೆ ಶಿವನ ಭಕ್ತಿಯಿಂದ ತಪಸ್ಸು ಮಾಡುತ್ತಾಳೆ. ಶಿವನ ಅನುಗ್ರಹದಿಂದ ಅಂಜನಾದೇವಿಗೆ ಶಿವನಾಂಶದಿಂದ ಹನುಮಾನ್ ಜನ್ಮ ತಾಳುತ್ತಾನೆ. ಹನುಮಾನ್ ಜನ್ಮಕ್ಕೆ ಇನ್ನೊಂದು ಕಥೆಯೂ ಇದೆ. ದಶರಥನಿಗೆ ಪುತ್ರಯಾಗ ನಡೆಯುತ್ತಿದ್ದಾಗ ಅವರಿಗೆ ಪ್ರಸಾದ ತಯಾರಿಸಲಾಗಿತ್ತು. ವಾಯುದೇವನ ಸಹಾಯದಿಂದ ಆ ಪ್ರಸಾದದ ಒಂದು ಭಾಗ ಅಂಜನಾದೇವಿಯ ಹಸ್ತಕ್ಕೆ ತಲುಪಿದ ನಂತರ ಹನುಮಾನ್ ಜನ್ಮ ತಾಳಿದನು. ಇದರಿಂದಾಗಿ ವಾಯುದೇವನನ್ನು ಹನುಮಾನನ ಪಿತೃತ್ವದ ಕನ್ಯಾತ್ಮಕ ತಂದೆ ಎಂದು ಕರೆಯುತ್ತಾರೆ. ಎರಡು. ಹನುಮಾನನ ಬಾಲ್ಯ ಮತ್ತು ಅನಂತ ಶಕ್ತಿ. ಹನುಮಾನ್ ಬಾಲ್ಯದಲ್ಲಿ ಆಕಾಶದಲ್ಲಿ ಹಾರುವ ಸಾಮರ್ಥ್ಯ ಹೊಂದಿದ್ದನು. ಒಂದು ದಿನ ಸೂರ್ಯನನ್ನು ಫಲವೆಂದು ಭಾವಿಸಿ ಹನುಮಾನ್ ಆಕಾಶದಲ್ಲಿ ಹಾರಿ ಅದನ್ನು ಗ್ರಹಿಸಲು ಮುಂದಾದನು. ಇದನ್ನು ನೋಡಿದ ದೇವತೆಗಳು ಆತಂಕಗೊಂಡರು. ಇಂದ್ರನು ತನ್ನ ವಜ್ರಾಯುಧದಿಂದ ಹನುಮಾನನ ಹನುವನ್ನು ಅಂದರೆ ಚೆಹರೆಯನ್ನು ಹೊಡೆದನು. ಹನುಮಾನ್ ಭೂಮಿಗೆ ಬಿದ್ದು ಅಸುನೀಗಿದನು. ಇದರಿಂದ ಕೋಪಗೊಂಡ ವಾಯುದೇವನು ಗಾಳಿ ಓಡಿಸಲು ನಿರಾಕರಿಸಿದನು. ಇದರಿಂದ ಲೋಕದಲ್ಲಿ ಶ್ವಾಸ ನಿಲ್ಲಲು ಶುರುವಾಯಿತು. ಇದನ್ನು ಸರಿಪಡಿಸಲು ದೇವತೆಗಳು ಹನುಮಾನನಿಗೆ ಅನೇಕ ವರಗಳನ್ನೂ ಶಕ್ತಿಗಳನ್ನೂ ನೀಡಿದರು. ಬ್ರಹ್ಮದೇವನು ಅವನಿಗೆ ಅವಿನಾಶಿತ್ವ ನೀಡಿದನು. ಶಿವನು ಅವನಿಗೆ ಅನಂತ ಶಕ್ತಿ ಮತ್ತು ಬುದ್ಧಿಯ ವರ ನೀಡಿದನು. ವಾಯುದೇವನು ಅವನಿಗೆ ಅಪಾರ ವೇಗ ಮತ್ತು ಸಾಮರ್ಥ್ಯ ನೀಡಿದನು. ವಿಷ್ಣು ಅವನಿಗೆ ರಾಮನ ನಿಷ್ಠಾವಂತ ಭಕ್ತನಾಗುವ ಆಶೀರ್ವಾದ ನೀಡಿದನು. ಹನುಮಾನ್ ಈ ವರಗಳನ್ನೆಲ್ಲ ಪಡೆದ ನಂತರ ಅವನ ಬಾಲ್ಯದಲ್ಲಿ ಅನೇಕ ದಾಂಧಲಿಗಳನ್ನು ಸೃಷ್ಟಿಸಿದನು. ಇದರಿಂದ ವಯಸ್ಸಾದ ಋಷಿಗಳು ಅವನ ಶಕ್ತಿಯನ್ನು ಮರೆಯುವ ಶಾಪವನ್ನು ನೀಡಿದರು. ಆದರೆ ಅವನಿಗೆ ಯಾರು ಅವನ ಶಕ್ತಿಯನ್ನು ನೆನಪಿಗೆ ತರುತ್ತಾರೋ ಅವರಿಗಾಗಿ ಅವನ ಶಕ್ತಿಯು ಮತ್ತೆ ಚೇತನಗೊಳ್ಳುತ್ತಿತ್ತು. ಮೂರು. ಹನುಮಾನ್ ಮತ್ತು ಶ್ರೀರಾಮನ ಸೇವೆ. ಶಬರಿಯ ಆಶ್ರಮದಲ್ಲಿ ಹನುಮಾನ್, ರಾಮ ಮತ್ತು ಲಕ್ಷ್ಮಣ ಸುಗ್ರೀವನ ಸಹಾಯಕ್ಕಾಗಿ ಕಿಷ್ಕಿಂಧೆಗೆ ಹೋಗುತ್ತಿರುವಾಗ ಮಾರ್ಗಮಧ್ಯದಲ್ಲಿ ಶಬರಿಯ ಆಶ್ರಮಕ್ಕೆ ಭೇಟಿ ಕೊಟ್ಟರು. ಶಬರಿ ರಾಮನಿಗೆ ಹನುಮಾನನ ಬಗ್ಗೆ ಪ್ರಸ್ತಾಪಿಸಿದಳು. ಸುಗ್ರೀವನ ಸೇವೆ. ಹನುಮಾನ್ ಸುಗ್ರೀವನ ನಿಷ್ಠಾವಂತ ದೂತನಾಗಿದ್ದನು. ರಾಮನು ಸುಗ್ರೀವನಿಗೆ ಸಹಾಯ ಮಾಡಿದ ನಂತರ ಹನುಮಾನ್ ರಾಮನ ಪರಮಭಕ್ತನಾಗಿ ಆತನ ಸೇವೆಗೆ ಪ್ರಾಣ ತ್ಯಾಗ ಮಾಡುವ ನಿಷ್ಠೆ ತಾಳಿದನು. ಸೀತಾ ಹುಡುಕಾಟ ಮತ್ತು ಲಂಕಾದ ಹಾನಿ. ಸೀತಾ ಹರಣವಾದ ನಂತರ ರಾಮನು ಅವಳನ್ನು ಹುಡುಕಲು ಹನುಮಾನನನ್ನು ಕಳುಹಿಸಿದನು. ಹನುಮಾನ್ ಸಂಪಾತಿಯ ಸಹಾಯದಿಂದ ಸೀತೆಯನ್ನು ಲಂಕೆಯಲ್ಲಿ ಕಂಡುಕೊಂಡನು. ಆಕೆ ತಾಣವಿರುವ ಅಶೋಕವನಕ್ಕೆ ಹಾರಿ ರಾಮನ ವಿದೇಶವನ್ನು ಸೀತೆಗೆ ತಿಳಿಸಿದನು. ಆಕೆಗೆ ಭರವಸೆ ನೀಡಿದನು. ರಾವಣನ ಸಾಮ್ರಾಜ್ಯದಲ್ಲಿ ತಾನು ರಾಮನ ದೂತನಾಗಿರುವುದನ್ನು ಸಾರಲು ಹನುಮಾನ್ ಲಂಕೆಯನ್ನು ಬೆಂಕಿಯಿಂದ ಸುಟ್ಟು ಹಾಕಿದನು. ಈ ಕಾರ್ಯದಿಂದ ಅವನ ಶಕ್ತಿಯು ಪುನಃ ಜಗತ್ತಿಗೆ ಪ್ರಸಿದ್ಧವಾಯಿತು. ಸಾರಾಂಶ: ಹನುಮಾನ್ ಕೇವಲ ಪೌರಾಣಿಕ ವ್ಯಕ್ತಿತ್ವವಲ್ಲ, ಇಂದಿನ ಜೀವನದಲ್ಲೂ ನಮಗೆ ಪ್ರೇರಣೆ ನೀಡುವ ಪರಮ ಶಕ್ತಿಯ ಪ್ರತಿನಿಧಿಯಾಗಿದೆ.
ಅವನ ನಿಷ್ಠೆ, ಶಕ್ತಿಯು ಮತ್ತು ಭಕ್ತಿ ನಮ್ಮೆಲ್ಲರ ಜೀವನಕ್ಕೆ ಮಾರ್ಗದರ್ಶಿಯಾಗುತ್ತದೆ. ಹನುಮಾನ್ ಜೀವನದ ಕಥೆಗಳು ಸದಾ ಪ್ರೇರಣೆ ನೀಡುತ್ತವೆ ಮತ್ತು ಭಕ್ತರನ್ನು ಸದಾ ಹಿತಕರ ದಾರಿಗೆ ನಡೆಸುತ್ತವೆ.